ಹಲೋ ವೀಕ್ಷಕರೇ, ಎಲ್ಲರಿಗೂ ನಿಮ್ಮ ಮನೆ ಮಗಳು Kalinali ಮಾಡುವ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೆ. ಹೌದು ಗೆಳೆಯರೆ, ನನ್ನ ಸರ್ಕಲ್ ಆಗಿರ್ಬೋದು ಎಲ್ಲರೂ ಒಂದು ಕಮೆಂಟ್ ಮಾಡ್ತಾ ಇರೋದು ಒಂದೇನೆ, gruhalakshmiಯ ಬಗ್ಗೆ ನೀವು ಯಾಕೆ ಅಪ್ಡೇಟ್ಸ್ನ ಕೊಡ್ತಾ ಇಲ್ಲ? ಹೌದು, ಯಾಕೆ ನಮಗೆ ಒಂದು ಅಪ್ಡೇಟ್ಸ್ ಸಹ ಬರ್ತಾ ಇಲ್ಲ? ಯಾವಾಗ ನಮ್ಮ ದುಡ್ಡು ಬರುತ್ತೆ? ಎಷ್ಟು ಯೂಟ್ಯೂಬರ್ಸ್ ಹಾಕ್ತಾ ಇದ್ದಾರೆ ಮೇಡಮ್, ನಾವು ಹೋಗಿ ತಾಲೂಕು ಆಫೀಸಲ್ಲಿ ಹೋಗಿ ಹಣನ ತಗೋಬೇಕಾ? ಯಾವ ರೀತಿಲಿ ನಾವು ಹಣವನ್ನ ತಗೋಬೇಕು? ನಮಗೆ ಕೆಲಸ ಇರುತ್ತೆ, ಕೆಲಸ ಬಿಟ್ಬಿಟ್ಟು ನಾವು ಯಾವ ರೀತಿಯಲ್ಲಿ ಹೋಗಿ ಅವ್ರ ಹತ್ರ ಹೋಗಿ ನಾವು ಹಣವನ್ನು ಬಂದಿದ್ಯಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಯಾವಾಗ ನಮ್ಮ ಹಣ ರಿಲೀಸ್ ಆಗತ್ತೆ? ಇದರ ಎಲ್ಲ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ ಗೆಳೆಯರೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದೇನು? ಹೌದು ಗೆಳೆಯರೆ, ಎಲ್ಲೂ ಸಹ ನನ್ನ ವಿಡಿಯೋಸ್ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿದಲ್ಲಿ ಮಾತ್ರವೇ ನಿಮಗೆ ನನ್ನ ವಿಡಿಯೋಸ್, ನಾನು ಹಾಕುವ ವಿಷಯ ಅಥವಾ ನಾನು ಹೇಳುವ ವಿಷಯ ನಿಮಗೆ ಸಂಪೂರ್ಣವಾಗಿ ತಿಳಿದು ಬರುತ್ತೆ ಅಲ್ವಾ ಗೆಳೆಯರೆ? ಸೊ ಹಾಗಾಗಿ ಎಲ್ಲೂ ಸಹ ಓಡಿಸ್ದಲೇ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಕನ್ನಡಿಗರೇ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಬೆಂಬಲಿಸಿ. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ಹೌದು ಗೆಳೆಯರೆ, ನೀವೆಲ್ಲರಿಗೂ ವೇಟ್ ಮಾಡ್ತಾ ಇರೋ ಪ್ರಕಾರ gruhalakshmi ಹಣ ಯಾವಾಗ ಬರುತ್ತೆ? ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಕೇಳ್ತಾ ಇರೋ ಪ್ರಶ್ನೆ, ಮೇಡಮ್ ನಾವೇ ಹೋಗಿ ತಾಲೂಕ್ ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೋಬೇಕಂತೆ, ಹೌದಾ? ನಾವು ಎಲ್ಲೋಗಿ ಕಲೆಕ್ಟ್ ಮಾಡ್ಕೋಬೇಕು? ಅವಾಗ್ಲೇ ಸಸ್ ಫಸ್ಟ್ ಟೈಮಲ್ಲೇ ನಮಗೆ ಹೇಗೆ ಡಿ ಬಿ ಟಿ ಮುಖಾಂತರ ನಮಗೆ ಹಣ ಬರ್ತಾ ಇತ್ತು, ಅದೇ ಥರ ಬರೋದಿಲ್ವಾ? ಎಲ್ಲೋಯ್ತು ನಮ್ಮ ರೇಷನ್ ಹಣ? ಯಾಕೆ ಈ ಥರ ಡಿಲೇ ಮಾಡ್ತಾ ಇದ್ದಾರೆ? ಯಾವ ಕಾರಣಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಇನ್ನು ಮುಂದೆ ನಮಗೆ ಹಣನೇ ಬರೋದಿಲ್ವಾ? ಯಾವ ಕಾರಣಕ್ಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತ ಹೇಳಿ ಕೇಳಿದ್ರೆ, ನೋಡಿ, ನಾವೆಲ್ಲ ನೀವೆಲ್ಲರಿಗೂ ನೋಡ್ತಾ ಇರೋ ಪ್ರಕಾರ ಕೆಲವು ದಿನದಿಂದನೂ ಅದೊಂದು ನಿಮಗೆ ಒಂದು ಡೌಟ್ ಇತ್ತು ಅಲ್ವಾ, ಅನುಮಾನ ಇತ್ತು, ಯಾವ ರೀತಿಯಲ್ಲಿ ಹಣ ನಿಮಗೆ ಇನ್ ಮುಂದೆ ಬರುತ್ತೆ ಅಂತ, ಬರುತ್ತೋ ಬರೋಲ್ಲೋ ಅಂತಾನೂ ಇತ್ತಲ್ವಾ. ಆದ್ರೆ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ದಾರೆ ಆಯ್ತಾ. ಹೆಬ್ಬಾಳ್ಕರ್ ಅವರು ಕ್ಲಿಯರ್ ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವೆಲ್ಲ ವಿಷಯಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸ್ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ನನಗೆ ಆರು ತಿಂಗಳ ಮುಂಚೆನೇ ಗೊತ್ತಿತ್ತು ಯಾವ ರೀತಿಲಿ ಮೈಕ್ರೋ ಫೈನಾನ್ಸು ನಮ್ಮ ಮಹಿಳೆಯರಿಗೆ ಹಾನಿ ಮಾಡ್ಬೋದು, ಯಾರೆಲ್ಲ ಈ ಒಂದು ಮೈಕ್ರೋ ಫೈನಾನ್ಸಿಂದ ಕಷ್ಟಪಡ್ತಾರೆ ಅದೆಲ್ಲ ನನಗೆ ಗೊತ್ತಿತ್ತು. ಈ ಒಂದು ಕಾರಣಕ್ಕೆ ನಾನು ಆ ಜಿಲ್ಲೆಯ ಡಿ ಸಿ ಆಗಿರ್ಬೋದು, ಕಮಿಷನರು, ಹಾಗೇನೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆಲ್ಲ ನಾನು ಈ ಒಂದು ಬಗ್ಗೆ ಮಾತಾಡಿದ್ದೆ. ಆದರೆ ಅದನ್ನ ಮಾತಾಡೋ ಅಷ್ಟರಲ್ಲೇನೆ ಆಲ್ರೆಡಿ ತುಂಬ ಜನ ಆಗಲೇ ಇಪ್ಪತ್ತರಿಂದ ಮೂವತ್ತು ಜನದಷ್ಟು ಆಲ್ರೆಡಿ ಈ ಒಂದು ಸ್ಕೀಮ್ನ ತಗೋಬಿಟ್ಟಿದ್ರು, ಲೋನ್ನ ತಗೋಬಿಟ್ಟಿರೋದ್ರಿಂದ ನನಗೆ ಇದನ್ನ ಸಹಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ. ಆದ್ರೂ ಸಹ ನಾನು ಬೆಡ್ಡಲ್ಲಿದ್ದೂ ಸಹ ನನಗೆ ಐದರಿಂದ ಆರು ಮಹಿಳೆಯರಿಗೆ ಕಷ್ಟನ ಅನುಭವಿಸಿ ಅವರ ಮನೆ ಸೀಸ್ ಆಗೋ ಲೆವೆಲಲ್ಲಿ ಇದ್ದಿದ್ದನ್ನು ಸಹ ನಾನು ಬಗೆಹರಿಸಿ ಕೊಟ್ಟಿದ್ದೇನೆ ಅಂತ ಎಲ್ಲ ಹೇಳಿದ್ದಾರೆ, ಆಯ್ತಾ. ಸೊ ಆದಷ್ಟು ಬೇಗ ಅವರು ಗುಣಮುಖವಾಗ್ಲಿ, ಸೊ ಎಲ್ಲರಿಗೂ ಸಹ ಅವರಿಂದ ಒಳ್ಳೇದಾಗ್ಲಿ ಅಂತ ಹೇಳಿ ಆಶಿಸೋಣ ಗೆಳೆಯರೆ. ಹಾಗೇನೆ ಯಾರೆಲ್ಲ ಈ ಮೈಕ್ರೋ ಫೈನಾನ್ಸ್ ಅಥವಾ ಸಂಘಗಳಿಗೆ ದಯವಿಟ್ಟು ಈ ಒಂದು gruhalakshmiಯ ಹಣದಿಂದ ಬರುತ್ತೆ, ನಾನು ಈ gruhalakshmi ಹಣದಿಂದ ನಾನು ಸಂಘದಲ್ಲಿ ಲೋನ್ ತಗೊಂಡ್ರೆ ನಾನು ಕಟ್ಬೋದು ಅಂತ ಹೇಳ್ಬಿಟ್ಟು ಏನು ನೀವು ಮನೋಭಾವನೆ ಇದೆ ಅದನ್ನ ದಯವಿಟ್ಟು ತೆಗ್ದಾಕಿ. ಯಾಕೆ ಅಂತ ಹೇಳಿದ್ರೆ, ನಾ ಲಾಸ್ಟ್ ಟೈಮ್ ಏನೇ ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಸಹ ಕರೆಕ್ಟ್ ಆಗಿ ಡೇಟ್ಗೆ ಸಂಬಳ ಬರೋದಿಲ್ಲ, ಆದ್ರೆ ನೀವ್ ಹೇಗೆ gruhalakshmi ಹಣ ಕರೆಕ್ಟ್ ಡೇಟಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಯಾವ ರೀತಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ನಮ್ಮದೇ ಆದ ಒಂದು ಕೆಲಸಗಳಿರುತ್ತೆ, ನಮ್ಮದೇ ಆದ ಒಂದು ಸಿಸ್ಟಮ್ ಇರುತ್ತೆ, ಸೊ ಎಲ್ಲದೂ ಟೈಮ್ ತಗೊಳುತ್ತೆ. ಆದ್ರೆ ನಾವು ಖಂಡಿತವಾಗ್ಲೂ ಹಾಕ್ತೀವಿ ದುಡ್ಡನ್ನ, ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ನಾವು ನಮ್ಮ ಮಾತನ್ನ ಮುರಿಯೋದಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೋದ ಸತಿನೇ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ರಲ್ವಾ. ಇಷ್ಟು ಕ್ಲಿಯರ್ ಆಗಿ ಅವರು ಹೇಳ್ತಾ ಇರೋ ಬ ಬೇಕಾದ್ರೆ ನಿಮಗೆ ಅರ್ಥ ಆಗ್ಬೇಕಾಗಿತ್ತು, ಹೌದು ನಾವು ಈ ಒಂದು ದುಡ್ಡಿನ ಮೇಲೆ ಅವಲಂಬಿತರಾಗಿ ಯಾವುದೇ ತರ ಲೋನ್ ಆಗ್ಲಿ ನಾವು ತಗೋಬಾರ್ದು ಅಂತ ಹೇಳಿ ಅವಲಂಬಿತರಾಗಿದ್ದಾರೆ ಗೆಳೆಯರು. ಎಷ್ಟೋ ಜನ ಈ ಒಂದು ದುಡ್ಡಿಂದ ಸಹಾಯದಿಂದ ಬಾಡಿಗೆನ ಕಟ್ತಾ ಇದ್ದಾರೆ, ಹಾಗೆ ರೇಷನ್ನ ತಗೊಬರ್ತಾ ಇದ್ದಾರೆ, ಹಾಗೆ ಮನೆಗೆ ಸಾಮಾನ ತಗೊಬರ್ತಾ ಇದ್ದಾರೆ, ಹಾಗೆ ಅಥವಾ ಎಷ್ಟೋ ಜನ ಮಕ್ಕಳಿಗೆ ಫೀಸಿಗೂ ಸಹ ಅಮೌಂಟ್ನ ಆಗತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಇದ್ದಾರೆ. ಭಾವಿಸೋದೇನೋ ಯೂಸನ್ನು ಸಹ ಮಾಡ್ಕೊಂಡಿದ್ದಾರೆ ಎಷ್ಟೋ ಮಹಿಳೆಯರು. ಸೊ ಹಾಗಾಗಿ ಆ ನೋಡಿ, ಆದ್ರೆ ಇನ್ನೊಂದೇನು ನಿಮ್ಮ ಸೆಕೆಂಡ್ನೇ ಪ್ರಶ್ನೆ, ಎರಡನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹೌದು ಮೇಡಮ್, ನಮಗೆ ಈ ಸತಿ ಇಷ್ಟು ದಿನ ಬರ್ತಾ ಇರೋ ದುಡ್ಡು ನಮಗೆ ಡಿ ಬಿ ಟಿ ಮುಖಾಂತರ ಬರ್ತಾ ಇತ್ತು, ಇನ್ ಮುಂದೆ ನಾವೇ ಹೋಗಿ ತಾಲೂಕು ಆಫೀಸಲ್ಲಿ ನಿಂತ್ಕೊಂಡು ತಗೋಬೇಕಾ ಅಂತ ಹೇಳಿ ನೀವು ಕೇಳಿದ್ರೆ, ಇಲ್ಲ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಸಹ ತಾಲೂಕು ಆಫೀಸ್ ಹತ್ರ ಹೋಗಿ ನೀವು ಯಾವುದೇ ಕಾರಣಕ್ಕೂ ನಿಲ್ಲುವ ಅವಶ್ಯಕತೆ ಇಲ್ಲ. ಫಸ್ಟಿಗೆಲ್ಲ ಏನಾಗ್ತಾ ಇತ್ತು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿಂದ ಡಿ ಬಿ ಟಿ ಮುಖಾಂತರ ನಮಗೆ ದುಡ್ಡು ಬರ್ತಾ ಇತ್ತು. ಆದ್ರೆ ಇವಾಗ ಏನ್ ಚೇಂಜಸ್ ಆಗಿದೆ ಅಂದ್ರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ವರ್ಕ್ ಲೋಡ್ ಜಾಸ್ತಿ, ಅಂದ್ರೆ ಅವರಿಗೆ ಕೆಲಸ ಜಾಸ್ತಿ ಆಗಿರುವ ಕಾರಣ ನಮಗೆ ಈ ಒಂದು ವರ್ಕ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರು ಹೇಳಿರೋ ಕಾರಣ, ಆ ಒಂದು ಕಾರಣದಿಂದ ಕಾಲೋ ತಾಲೂಕು ಆಫೀಸ್ಗೆ ವರ್ಗಾವಣೆ ಮಾಡಿದ್ದಾರೆ. ಇನ್ ಮುಂದೆ ತಾಲೂಕು ಆಫೀಸಿಂದ ಡಿ ಬಿ ಟಿ ಮುಖಾಂತರ ನಿಮ್ಮ ಹಣ ಸಂದಾಯ ಆಗುತ್ತೆ ಅಂತ ಹೇಳಿದ್ದಾರೆ. ನೀವು ಹೋಗ್ಬಿಟ್ಟು ಎಲ್ಲೂ ಸಹ ಅಮೌಂಟಿಗಾಗ್ಲಿ ನಮ್ಮ ದುಡ್ಡು ಬಂದಿದ್ಯಾ ಅಂತ ಹೇಳಿ ಕೊಡಿ ಅಂತ ಕೇಳೋದಾಗ್ಲಿ ಅದೆಲ್ಲೋ ಏನೂ ಇರೋದಿಲ್ಲ ಗೆಳೆಯರೇ, ಸರಿನಾ? ಹಾಗೆ ಯಾಕಿಷ್ಟು ಡಿಲೇ ಆಗ್ತಿದೆ ಅಂತ ಹೇಳಿದ್ರೆ, ಇಷ್ಟು ದಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಈ ಒಂದು ಜವಾಬ್ದಾರಿನ ಮಾಡ್ಕೊಂಡು ಹೋಗ್ತಾ ಇದ್ರು. ಇವಾಗ ಟ್ರಾನ್ಸ್ಫರ್ ಆಗಿರೋ ಕಾರಣ, ಇವಾಗ ಇವಾಗ ತಾಲೂಕು ಆಫೀಸ್ಗೆ ವರ್ಗಾವಣೆ ಮಾಡಿರುವ ಕಾರಣ ಇಷ್ಟೊಂದು ಡಿಲೇ ಆಗ್ತಾ ಇದೆ. ಅವರಿಗೂ ಸಹ ಟೈಮ್ ಬೇಕು, ಇದು ಹೇಗೆ ಪ್ರೊಸೀಜರ್ ಆಗುತ್ತೆ, ಏನಾಗುತ್ತೆ ಏನು ಅಂತ ಅರ್ಥ ಮಾಡ್ಕೊಂಡು ಈ ಒಂದು ಪ್ರೊಸೀಜರ್ನ ಮಾಡೋಕೆ ಒಂದು ಸ್ವಲ್ಪ ಟೈಮ್ ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಸಹ ಎಲ್ಲ ನೋಡ್ತಾ ಇದ್ದೀವಿ. ಈಗ ಫಸ್ಟ್ ರೂರಲಲ್ಲಿ ನಾಲ್ಕು ಕಡೆ ನಾವು ಹಣನ ಜಮಾ ಮಾಡ್ತೇವೆ. ಆಲ್ರೆಡಿ ಪೇಮೆಂಟ್ ಸಹ ರಿಲೀಸ್ ಆಗಿದೆ. ಸೊ ಇನ್ನೊಂದು ಕೆಲವೇ ದಿನಗಳಲ್ಲಿ ನಾವು ಅರ್ಬನ್ಗೆ ಫಸ್ಟ್ ರೂರಲ್ಗೆ ಬಿಡ್ತೀವಿ, ಆಮೇಲೆ ಅರ್ಬನ್ಗೆ ನಾಲ್ಕು ಕಡೆ ನಾವು ಬಿಡ್ತೀವಿ. ಆಗ ಅದೆಲ್ಲ ಸಕ್ಸಸ್ಫುಲ್ ಆಯಿತು ಅಂತ ಹೇಳಿದ್ರೆ ಇನ್ನು ಮಿಕ್ಕಿದ ಎಲ್ಲ ಜಿಲ್ಲೆಗಳಿಗೂ ನಾವು ಕೂಡಲೇ ರಿಲೀಸ್ ಮಾಡ್ತೀವಿ ಹಣವನ್ನ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ವತಃ ನಿನ್ನೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಗೆಳೆಯರೆ. ಸೊ ಹಾಗಾಗಿ ಯಾರೂ ಸಹ ದುಡ್ಡು ಬರಲ್ವಂತೆ, ಏನಪ್ಪಾ ಮಾಡೋದು, ತಾಲೂಕು ಆಫೀಸ್ ಹತ್ರ ಹೋಗ್ಬೇಕಂತೆ, ಹೌದಾ ಮೇಡಮ್ ಅಂತ ಹೇಳ್ಬಿಟ್ಟು ಕೇಳೋರ್ಗೆ ದಯವಿಟ್ಟು ಏನೂ ಬೇಡ. ಸೊ ಈಗ ಯಾವ ರೀತಿಯಲ್ಲಿ ನಿಮ್ಮ ಹಣ ಬರ್ತಾ ಇತ್ತು ಅದೇ ರೀತಿಯಲ್ಲಿ ಇನ್ನ ಮುಂದಿನ ಕಂತಿನ ಹಣ ಅಥವಾ ಹಿಂದೆ ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬರಬೇಕು ಅವ್ರಿಗೆಲ್ಲ ಕೂಡಲೇ ಸಂದಾಯ ಆಗುತ್ತೆ, ಸಂದಾಯ ಆಗ್ಲಿ ಅಂತ ಹೇಳಿ ಕೇಳ್ಕೊಂತೀನಿ. ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಸಹ ಬೇಗನೆ ಹುಷಾರಾಗ್ಲಿ, ಬೇಗನೆ ಗುಣಮುಖರಾಗ್ಲಿ. ಇನ್ನ ಎರಡು ವಾರಗಳು ಸಹ ಅವರಿಗೆ ಬೆಡ್ ರೆಸ್ಟ್ನ ಹೇಳಿದಾರಂತೆ. ಸೊ ಹಾಗಾಗಿ ಬೇಗನೆ ಹುಷಾರಾಗಿ, ಬೇಗನೆ ಗುಣಮುಖರಾಗಿ, ಹಾಗೇನೆ ಬೇಗ ಬೇಗ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಸಂದಾಯ ಆಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಹಾಗೇನೆ ಯಾರೆಲ್ಲ ಇನ್ನೂ ಸಂದೇಹ ಇದ್ರೆ, ಹಾಗೇನೆ ನೋಡಿ ಈ ಒಂದು ದುಡ್ಡಿನ ಮೇಲೆ ಅವಲಂಬಿತರಾಗಿ ಯಾರೆಲ್ಲ ಫೈನಾನ್ಸ್ನ ತಗೋಬೇಡಿ. ಹಾಗೆ ಸಂಘಗಳನ್ನ ಈ ಒಂದು ದುಡ್ಡು ಬರುತ್ತೆ, ನಾವು ಸಂಘಕ್ಕೆ ತಿಂಗಳ ತಿಂಗಳ ಕಟ್ಬೋದು ಅಂತ ಹೇಳಿದ್ರೆ ಅದು ನಿಮ್ಮ ಭ್ರಮೆ. ದಯವಿಟ್ಟು ಬರುತ್ತೆ, ಆದ್ರೆ ನಿಗದಿತ ಡೇಟಲ್ಲಿ ಇರೋದಿಲ್ಲ. ಆದ್ರೆ ಸಂಘಗಳು ಹತ್ರ ಆಗೋದಿಲ್ಲ, ಅವ್ರು ಹೇಳಿರೋ ಟೈಮಿಗೆ ನೀವು ಕಟ್ಟಬೇಕಾಗತ್ತೆ, ಅವ್ರು ಹೇಳಿರೋ ಡೇಟಿಗೆ ನೀವು ಕಟ್ಟಬೇಕಾಗತ್ತೆ. ಯಾಕಂದ್ರೆ ಹತ್ತು ಜನ ಕಟ್ಟಿರೋ ಬೇಕಾದ್ರೆ ನೀವು ಕಟ್ಟಿಲ್ಲ ಅಂತ ಹೇಳಿದ್ರೆ ಅದು ಸರಿ ಹೋಗಲ್ಲ ಅಲ್ವಾ, ನೀವು ಕಟ್ಟಲೇಬೇಕಾಗತ್ತೆ. ಸೊ ಹಾಗಾಗಿ ಅಯ್ಯೋ ನಾನು ಈ gruhalakshmi ಹಣದ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಇದ್ರ ಮೇಲೆ ಡಿಪೆಂಡ್ ಆಗಿ ಇದು ಸ್ವಾವಲಂಬಿ ಆಗಿ ನಾನು ಲೋನ್ನ ತಗೋಬಿಟ್ಟೆ ಅಂತ ಹೇಳಿದ್ರೆ ಅವ್ರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಗೆಳೆಯರೆ. ಅವ್ರೇನು ಒಟ್ಟಿನಲ್ಲಿ ನಾನು ನಿಮ್ಮನ್ನ ನೋಡಿ ಲೋನ್ ಕೊಟ್ಟಿದ್ದೀನಿ, ನನಗೆ ಅವೆಲ್ಲ ಗೊತ್ತಿಲ್ಲ, ನೀವು ಕಟ್ಟಬೇಕು ಅಂತ ಹೇಳಿ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ಯೋಚನೆ ಮಾಡಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಒಬ್ರು ಕಡೆ ಸಾಲ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಸೊ ಯಾವದೆಲ್ಲ ನೀವು ಫೇಸ್ ಮಾಡಬೇಕು ಅಂತ ಹೇಳಿ. ಸೊ ಆ ಒಂದು ನಿಟ್ಟಿನಲ್ಲಿ ನಿಮಗಾಗಿ ಎಚ್ಚರ ವಹಿಸಿ ನಿಮ್ಮ ಜೀವನದ ಬಗ್ಗೆ. ಸೊ ನೀವೇನೇ ನಿರ್ಧಾರ ತಗೊಳಬೇಕಾದ್ರೂ ಎರಡಲ್ಲ ಮೂರು ಮೂರು ಸತಿ ಯೋಚನೆ ಮಾಡಿ. ಸೊ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ ಗೆಳೆಯರೆ, ಆಯ್ತಾ? ನಾನು ಹೇಳಿರುವ ಮಾಹಿತಿ ಇಲ್ಲಿವರೆಗೂ ನಿಮಗೆಲ್ಲರಿಗೂ ಅನುಕೂಲ ಆಗಿದೆ, ಇಷ್ಟವಾಗಿದೆ ಅಂತ ಹೇಳಿ ಅನಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೇನಾದರೂ ಸಂದೇಹ ಇದ್ದಲ್ಲೂ ಸಹ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟು ತನಕ ನನ್ನ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿರುವ ಎಲ್ಲ ನನ್ನ ವೀಕ್ಷಕರಿಗೆ ನನ್ನ ಧನ್ಯವಾದಗಳು. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಬೆಂಬಲಿಸಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನೀವು ಬೆಲ್ ಬಟನ್ ಒತ್ತಿದಲ್ಲಿ ನಾನು ಹಾಕುವ ಎಲ್ಲ ವೀಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಗೆಳೆಯರೆ, ಓಕೆನಾ? ಧನ್ಯವಾದಗಳು.